ಮುಗಿದು ಒಳಗೆ ಬನ್ನಿ ಅಂತಿರೋದನ್ನ ಧೈರ್ಯವಾಗಿ ಪ್ರಶ್ನೆ ಮಾಡಿ ಅಂತೇಳಿ ಬದಲಾವಣೆ ಮಾಡಿದ್ದಾರೆ. ಆಮೇಲೆ ಸಮಾಜ ಕಲ್ಯಾಣ ಸಚಿವರು ನಾವು ಆದೇಶ ಮಾಡಿಲ್ಲ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತಾರೆ?
ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅನ್ನೋದು ಹೇಳಿದ್ದಾರೆ. ಕೈ ಮುಗಿದು ಒಳಗೆ ಬಂದು ಧೈರ್ಯವಾಗಿ ಪ್ರಶ್ನಿಸಿ ಅಂತ ಸೇರಿಸ್ಕೊಳ್ಳಿ. ಏನ್ರಿ ವಿಚಾರ ಇದು? ಮಾಡಕ್ ಬೇಜಾನ್ ಕೆಲ್ಸಗಳವೆ, ಅದು ಬಿಟ್ಬಿಟ್ಟು ಇದು ಯಾವ್ದೋ ಹಿಡ್ಕೊಂಡು ಅಳ್ಳಾಡ್ಸಕ್ ಕೂತಿದ್ರಲ್ರಿ. ಇಲ್ಲಿ ಯಾರಿಗೂ ಯಾರಿಗೂ ಅವಮಾನ ಮಾಡ್ಬೇಕು ಅನ್ನೋ ಉದ್ದೇಶ ಇಲ್ಲ ರೀ. ಕೆಲವರು ಅವರವ್ರ ಅಭಿಪ್ರಾಯಗಳನ್ನ ವ್ಯಕ್ತಪಡಿ. It's not a government order, ಸರ್ಕಾರಿ ಆದೇಶ ಏನಾಗಿಲ್ಲ. ಅವರು ಸ್ಥಳೀಯವಾಗಿ ಏನೋ ಮಾಡ್ಕೊಂಡವ್ರೆ. ಮಕ್ಕಳು ಕೂಡ ಪ್ರಶ್ನಿಸಿ ಧೈರ್ಯವಾಗಿ, ಏನು ನಮ್ಮ ಕುವೆಂಪು ಅವರು ವೇದವಾಕ್ಯ ಇದೆಯಲ್ಲ ಅದನ್ನ ಅನುಸರಿಸಿ ನೀವು ಪ್ರಶ್ನೆ ಮಾಡಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಅದನ್ನ ಇದನ್ನ ಹಿಡ್ಕೊಂಬಿಟ್ಟು ಮಾಡಕ್ ಏನು ಕೆಲ್ಸ ಇಲ್ದೇನೆ ಇದನ್ನು ಒಂದು ರಾಜಕೀಯನಾ?
ಅಲ್ಲ, IAS ಅಧಿಕಾರಿ ಈ ಥರ ಮಾಡ್ಬೋದು.
ಮಾಡಿದ್ರೆ ಸರ್ಕಾರ ಐತೆ, ಕಾನೂನು ರೀತಿ ಕ್ರಮ ತಗೋತದೆ. ಮಂತ್ರಿಗಳೇನು ಆದೇಶ ಮಾಡಿಲ್ಲ, ಸರ್ಕಾರ ಏನು ಆದೇಶ ಮಾಡಿಲ್ಲ, ಅದಕ್ಕೆ ಅದರದ್ದೇ ಆದಂತ ವ್ಯವಸ್ಥೆ ಐತೆ. ಅದು ಅವ್ರು ಪ್ರಶ್ನೆ ಮಾಡ್ತಾರೆ ಬಿಡಿ. ಅದು ಇಶ್ಯೂನಾ? ಅದು ಇಶ್ಯೂನಾ? ಶಾಲಾ ಕೊಠಡ ಇಲ್ಲ ಇಶ್ಯೂ, ಶಾಲಾ ಮಕ್ಳಿಗೆ ಬಟ್ಟೆ ಕೊಟ್ಟಿಲ್ಲ ಇಶ್ಯೂ, ಶಾಲಾ ಮಕ್ಳಿಗೆ ಶೂಸ್ ಕೊಟ್ಟಿಲ್ಲ ಇಶ್ಯೂ, ಶಾಲಾ ಮಕ್ಳಿಗೆ ಸೈಕಲ್ ಕೊಟ್ಟಿಲ್ಲ ಇಶ್ಯೂ, ಅವ್ರಿಗೆ ಮಧ್ಯಾಹ್ನದ ಊಟ ಕೊಟ್ಟಿಲ್ಲ ಇಶ್ಯೂ.
ಸೈಕಲ್ ಕೊಟ್ಟಿಲ್ಲ,
ಅದ್ ಬಿಟ್ಬಿಟ್ಟು ಅವ್ರು ಯಾರೋ ಏನೋ ಹಾಕೊಂಡ್ರೆ ಅದ್ನ ಹಿಡ್ಕೊಂಡ್ಬಿಟ್ಟು ಆ ಬಿಜೆಪಿ ಅವ್ರಿಗಂತೂ ಮಾಡಕ್ ಕೇಮೇ ಇಲ್ಲ.
ಆಗಿಲ್ಲ ಮಾಡಕ್.
ಬೇರೆ ಪ್ರಶ್ನೆಗಳವೆ, ಅದ್ ನಾಲ್ಕೆ ಕೇಳ್ರಿ. ಹೋಗಿ ಭದ್ರಾ ಮೇಲ್ದಂಡೆಯಿಂದ 5,000 ಕೋಟಿ ಕೊಡ್ತೀವಿ ಅಂತ ಹೇಳಿದ್ರಲ್ಲ ಕೇಂದ್ರ ಸರ್ಕಾರದಲ್ಲಿ, ಇವ್ರು ನಾವೆಲ್ಲ ಗಂಡಸರು ಅಂತ ಹೇಳ್ಕೊತವ್ರಲ್ಲ, ಹೋಗೋದು ರಿಲೀಸ್ ಮಾಡ್ಸ್ಕೊಂಬರಕ್ಕೆ ಕೇಳ್ರಿ ಹೋಗಿ ನಿರ್ಮಲಾ ಸೀತಾರಾಮನ್ ಹತ್ರ. ಅದ್ ಬಿಟ್ಬಿಟ್ಟಿದ್ ಯಾವ್ದೋ ಕೈ ಮುಗಿದು ಒಳಗಡೆ ಬರ್ಲಿಲ್ಲ, ಕಾಲ್ ಮುಗಿದು ಒಳಗಡೆ ಬರ್ಲಿಲ್ಲ ಅನ್ಕೊಂಡು ಯಾಕ್ರಿ ಇವೆಲ್ಲನೂ? ಕುವೆಂಪು ಅವ್ರಿಗೆ ಅತ್ಯಂತ ಗೌರವ ಕೊಡ್ತಕ್ಕಂಥ ಯಾವ್ದಾದ್ರು ಒಂದು ಪಕ್ಷ ಇದೆ, ಕಾಂಗ್ರೆಸ್ ಪಕ್ಷ. ಇವತ್ತು ಕುವೆಂಪು ಅವ್ರು ಬರ್ದಿರ್ತಕ್ಕಂಥ ನಾಡಗೀತೆಯನ್ನ ಪ್ರತಿ ಕಾರ್ಯಕ್ರಮದಲ್ಲೂ ಆಡ್ತಕ್ಕಂಥ ಆದೇಶ ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ. ಚಿಲ್ಲರೆ ರಾಜಕಾರಣ ಬುಡಕ್ಕೆ ಹೇಳ್ರಿ. ಇನ್ನೂ ಚಿಲ್ಲರೆ ಈ 10 ವರ್ಷ ಇದೆ, 15 ವರ್ಷ ಈ ದೇಶ ಆಳವ್ರೆ, ಇನ್ನೂ ಚಿಲ್ಲರೆ ರಾಜಕಾರಣ ಬಿಟ್ಟಿವಲ್ರಿ ಇವರು. ಕೈ ಮುಗಿದ್ ಬರ್ಲಿಲ್ಲ, ಕಾಲ್ ಮುಗಿದ್ ಬರ್ಲಿಲ್ಲ, ಇದ್ದಿ ಸಮಸ್ಯೆಗಳು ಬೇಜಾನಿದಾವೆ, ಅದನ್ನ ಮಾತಾಡಕ್ಕೆ ಹೇಳ್ರಿ ಬಿಜೆಪಿ ಅವ್ರಿಗೆ.
ಈ ರೆಕಾರ್ಡ್ ರೂಮ್ ಸರ್,
ರೆಕಾರ್ಡ್ ರೂಮು ವಾಗ್ದಾನ ಕೊಟ್ಟಿದ್ದು, ರೆಕಾರ್ಡ್ ರೂಮ್ನ ಅದನ್ನ ಕಂಪ್ಯೂಟರ್ ಇದು ಏನೋ ಸ್ಕ್ಯಾನಿಂಗ್ ಮಾಡಿಸ್ತೀವಿ ಅಂತ ಹೇಳಿದ್ದು, ಆ ರೀತಿ ಸ್ಕ್ಯಾನಿಂಗ್ ಪ್ರಾರಂಭ ಆಗಿದೆ. ಇನ್ನೂ ಒಂದು 3 ತಿಂಗಳು 4 ತಿಂಗಳಲ್ಲಿ ಸ್ಕ್ಯಾನಿಂಗ್ ಕಂಪ್ಲೀಟ್ ಮಾಡಿ ಸಂಪೂರ್ಣವಾಗಿ ಏನಿಲ್ಲಿ ಗಲಾಟೆ ನಡೀತಿತ್ತು, ರೆಕಾರ್ಡ್ ರೂಮಲ್ಲಿ ರೆಕಾರ್ಡ್ ಸಿಗಲ್ಲ, ರೆಕಾರ್ಡ್ ಕೊಡಲ್ಲ ಅಂತ ನಡೀತಿತ್ತು, ಅದನ್ನ ಕೇವಲ ಕಂಪ್ಯೂಟರ್ನಲ್ಲಿ ಅವರ ಸರ್ವೆ ನಂಬರು, ಅವ್ರ ಊರು, ಅವ್ರ ತಾಲೂಕು, ಹೋಬಳಿ, ಪಂಚಾಯತಿ, ಊರು ಹೊಡೆದ್ರೆ, ಆ ಸರ್ವೆ ನಂಬರ್ ಹೊಡೆದ್ರೆ ಅವ್ರ ದಾಖಲಾತಿ ಸಂಪೂರ್ಣ ಬರೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ.
ಅನುದಾನ ಎಷ್ಟು ಬಂದಂತ ಹೇಳ್ಬಿಡಿ ಸರ್. ಅನುದಾನ ಹೆಚ್ಚಿಗೆ ನಾವು 13 ಲಕ್ಷ ಬಂದಂತೆ
ಎಷ್ಟು ಅನುದಾನ ಆದ್ರೂ ಕೊಡ್ತೀವಿ, 13 ಲಕ್ಷಕ್ಕೂ ಇನ್ನೂ ಜಾಸ್ತಿ ಆದ್ರೂ ಕೊಡ್ತೀವಿ, ಕೊಡಕ್ ರೆಡಿ ಇದ್ದೀವಿ.
ಹೌದು.
ಸರ್ಕಾರ ಕೃಷ್ಣ ಬೈರೇಗೌಡರು ಆದೇಶ ಮಾಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ನನ್ನ ಕ್ಷೇತ್ರದ ಜನತೆಯ ಪರವಾಗಿ ಕೃಷ್ಣ ಬೈರೇಗೌಡರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ.
ಮಾಜಿ ಶಾಸಕರು ನಿಮ್ಮ ಹೇಳಿಕೆಗೆ ಒಂದು ಪ್ರತ್ಯುತ್ತರ ಕೊಟ್ಟಿದ್ದಾರೆ.
ಏನಂತ?
ನಿಮ್ಮದು ಸಾಲ ಇದೆ, ನಾನು ಲೀಸ್ ಕೊಡ್ತೀನಿ, ನೀವು ಸುಮಾರು ಜನಕ್ಕೆ ಮೋಸ ಮಾಡಿದ್ದಾರೆ.
ಆಮೇಲೆ ಒಂದ್ ಹೇಳ್ತೀನಿ ಕೇಳ್ರಿ, ಚರ್ಚೆ ಅರ್ಥಗರ್ಭಿತವಾಗಿದ್ರೆ ಚರ್ಚೆ ಮಾಡೋಣ.
ಮಾತಾಡಿದ್ರೆ ನಾವು ಚರ್ಚೆ ಮಾಡೋಕ್ಕಾಗ್ತದೆ? ಅಸಹ್ಯ ನಮ್ಗೆ ಮಾತಾಡೋಕೆ. ಅಂಥವ್ರ ಹತ್ರ ಎಲ್ಲ ಮಾತಾಡೋದು ಚರ್ಚೆನ ಅರ್ಥ ಕರ್ಬೇಕು, ಟೆನ್ಷನ್ ಯಾಕೆ ತಗೋಬೇಕು? ನಾನು ಹೇಳೋದಪ್ಪ, ಯಾಕೆ ನಾನು ಕೇಳ್ರಪ್ಪ, ನಾನು ಯಾಕೆ ಟೆನ್ಷನ್ ತಗೊಳ್ಳಲ್ಲ? ನಾನು ಯಾಕಂದ್ರೆ ನಾನು ಪ್ರಾಮಾಣಿಕವಾಗಿದ್ದೀನಿ. ಟೆನ್ಷನ್ ತಗೊಂಡು ಪಾಯ್ಖಾನೆ ತಿಂದವ್ರಿಗೆ ಮಾತಾಡಿದ್ರೆ ನಾವೇನು ಉತ್ತರ ಹೇಳೋಣ ಅದಕ್ಕೆ? ಅವ್ರ ಮಟ್ಟಕ್ಕೆ ನಾನು ಹೇಳೋದು ಮಾತಾಡೋಕ್ಕಾಯ್ತದ? ನನಗೂ ಎಲ್ಲ ಭಾಷೆಗಳು ಗೊತ್ತು, ಬಟ್ ಆ ಮಟ್ಟಕ್ಕೆ ಏಕವಚನದಲ್ಲಿ ನಾನು ಮಾತಾಡೋಕ್ಕಾಯ್ತದ? ಓ ಅಸಹ್ಯ.
ನಿಮ್ಮ ಮಾಮ ಎಲ್ಲ ಅಂತ ಒಂದು ಹೊಸದಾಗೆಲ್ಲ ಒಂದು ಪದಗಳೆಲ್ಲ ಬಳಸಿದ್ರು.
ಅವರು ಡಾರ್ಲಿಂಗ್ ಬಾಲಣ್ಣ ಅಂತಿರು, ನಾನು ತಡ್ಕೊಂಡಿರ್ಲಿಲ್ವ? ಹಾಗೆ ನಮ್ಮ ಮಾಮ ಮಾಮ ಅಂದ್ರೆ ಏನಂತ ಗೊತ್ತಾ ನಿಮ್ಗೆ? ಹೋಲಿ ಗೊತ್ತಾ ನಿಮ್ಗೆ? ನಮ್ಮ ಹೆಣ್ಮಗಳನ್ನ ಮದುವೆ ಆಗಿರೋದಲ್ವಾ? ನಮ್ಮ ಹೆಣ್ಮಗಳನ್ನಲ್ವೇನ್ರಿ ಮದುವೆ ಆಗಿರೋದು, ಅದಕ್ಕೆ ಮಾಮ ಅಂತೀವಿ. ಮತ್ತು ನಮ್ಮ ಹೆಣ್ಮಗಳನ್ನ, ನಮ್ಮ ಕ್ಷೇತ್ರದ ಹೆಣ್ಮಗಳನ್ನ ಮದುವೆ ಆಗಿರೋದಕ್ಕೆ ಮಾಮ ಅಂತೀವಿ. ಇನ್ನು ನಾವ್ ಇನ್ನೇನು ಅನ್ಬೇಕಪ್ಪ? ಚಿಕ್ಕಪ್ಪ ಅನ್ನಕ್ಕಾಯ್ತದ? ತಾತ ಅನ್ನಕ್ಕಾಯ್ತದ? ಆಮೇಲೆ ಮಾತಾಡ್ಬೇಕಾದ್ರೆ ಇಡ್ತಾ ಇರ್ಬೇಕು, ಗೌರವವಾಗಿ ಮಾತಾಡ್ಬೇಕು, ಏನಿದ್ರು ಚರ್ಚೆ ಮಾಡ್ಬೇಕು. ಅದ್ ಬಿಟ್ಬಿಟ್ಟು ಕೋಪ ಅದ್ಬಿಟ್ಟು ಬಾಯಿಗೆ ಬಂದಂಗೆಲ್ಲ ಹೊಲ್ಸ್ತಿಂದವ್ರಂಗೆ ಮಾತಾಡೋದು ನಾನೇನ್ ಮಾಡಕ್ಕಾಯ್ತದೆ? ನಾಲ್ಗೆ ಕುಲ ಹೇಳ್ತದಂತೆ, ಹಂಗ ಅವ್ರ ನಾಲ್ಗೆ ಅವ್ರ ಕುಲ ಹೇಳ್ತದೆ ಬಿಡಿ, ನಾವ್ಯಾಕೆ ಮಾತಾಡೋಣ ಅದ್ರ ಬಗ್ಗೆ?